ಹಲೋ ಫ್ರೆಂಡ್ಸ್, ಇವತ್ತು ನಾವು ಗುಪ್ತ ಸಾಮ್ರಾಜ್ಯದ ಮುಂದುವರಿದ ಭಾಗ 8ನೇ ತರಗತಿಯಲ್ಲಿ ಗುಪ್ತ ಸಾಮ್ರಾಜ್ಯ. ಸಾಮಾನ್ಯ ಶಕವರ್ಷ 8ನೇ ಶತಮಾನದಲ್ಲಿ ಗುಪ್ತ ಸಾಮ್ರಾಜ್ಯವು ಉದಯಿಸಿತು. ಇದು ಕ್ವಶನ್ ಆಗಿದೆ ಆಲ್ರೆಡಿ. ಎಷ್ಟನೇ ಶತಮಾನದಲ್ಲಿ ಗುಪ್ತ ಸಾಮ್ರಾಜ್ಯ ಉದಯಿಸಿತು ಅಂತ. ಅವರ ಕಾಲದಲ್ಲಿ ಯಾವ ಭಾಷೆಯನ್ನು ಬಳಸುತ್ತಿದ್ದರು ಅಂದರೆ ಸಂಸ್ಕೃತ ಭಾಷೆಯನ್ನು ಬಳಸುತ್ತಿದ್ದರು. ಸಾಹಿತ್ಯಕ್ಕೂ ಸಹ ಈ ಭಾಷೆ ಕನ್ನಡಿಯಾಗಿತ್ತು. ಮಗಧ ಪ್ರದೇಶದಿಂದ ಇವರು ತಮ್ಮ ನೆಲೆಯನ್ನು ಕಂಡುಕೊಂಡರು. ಮೌರ್ಯ ಸಾಮ್ರಾಜ್ಯದವರು ಸಹ ಮಗಧದಿಂದಲೇ ತಮ್ಮ ರಾಜ್ಯವನ್ನು ನೆಲೆಗೊಂಡಿದ್ದರು. ಅದೇ ರೀತಿ ಈ ಗುಪ್ತರು ಸಹ ಮಗಧ ರಾಜ್ಯದಿಂದಲೇ ತಮ್ಮ ನೆಲೆಯನ್ನು ಕಂಡುಕೊಂಡರು. ಒಂದನೇ ಚಂದ್ರಗುಪ್ತನು ಲಿಚ್ಚವಿ ಮನೆತನದ, ಲಿಚ್ಚವಿ ಅಂತ ಒಂದು ಮನೆತನ ಇರ್ತದಲ್ಲಿ, ಆ ಲಿಚ್ಚವಿ ಮನೆತನದ ಯುವರಾಣಿಯನ್ನು ಏನು ಮಾಡ್ತಾನೆ ಅಂದರೆ ಮದುವೆ ಆಗ್ತಾನೆ. ಮದುವೆಯಾಗಿ ತನ್ನ ಸಾಮ್ರಾಜ್ಯವನ್ನು ಮತ್ತಷ್ಟು ಏನು ಮಾಡ್ತಾರೆ ಹೆಚ್ಚಿಸಿಕೊಂಡು ವೈವಾಹಿಕ ಸಂಬಂಧವನ್ನು ಬೆಳೆಸ್ತಾನೆ ಈ ಒಂದನೇ ಚಂದ್ರಗುಪ್ತ. ಇವನನ್ನು ಏನೆಂದು ಕರೀತಿದ್ರು ಅಂದರೆ ಮಹಾರಾಜಾಧಿರಾಜನೆಂದು ಇವನಿಗೆ ಒಂದು ಬಿರುದಿತ್ತು. ಯಾರಿಗೆ? ಒಂದನೇ ಚಂದ್ರಗುಪ್ತನಿಗೆ. ಹರಿಸೇನ ಈತನು ಸಮುದ್ರಗುಪ್ತನ ಆಸ್ಥಾನದಲ್ಲಿದ್ದಂತಹ ಕವಿಯಾಗಿರ್ತಾನೆ. ಇವನು ಪ್ರಯಾಗ ಪ್ರಶಸ್ತಿಯಿಂದಾಗಿ ಪ್ರಯಾಗ ಪ್ರಶಸ್ತಿ ಎಂಬ ಒಂದು ಪುಸ್ತಕ ಬರೀತಾನೆ. ಇವನು ಸಮುದ್ರಗುಪ್ತನ ಸಾಧನೆಗಳ ಬಗ್ಗೆ ಇದರಲ್ಲಿ ತಿಳಿಸ್ತಾನೆ. ಇದು ಯಾವ ಭಾಷೆಯಲ್ಲಿದೆ ಅಂತ ಕೇಳ್ತಾರೆ, ಸಂಸ್ಕೃತ ಭಾಷೆಯಲ್ಲಿದೆ. ಯಾವುದು? ಪ್ರಯಾಗ ಪ್ರಶಸ್ತಿ ಎಂಬುದು ಸಂಸ್ಕೃತ ಭಾಷೆಯಲ್ಲಿ ಕಂಡುಬಂದಿದೆ. ಇದನ್ನು ಎಲ್ಲಿ ಕೆತ್ತಲಾಗಿದೆ ಅಂತ ಕೇಳ್ತಾರೆ, ಅಶೋಕನ ಸ್ತಂಭ ಶಾಸನದಲ್ಲಿ ಇದನ್ನು ಕೆತ್ತಿಸಲಾಗಿದೆ. ಯಾವುದಂದರೆ ಪ್ರಯಾಗ ಪ್ರಶಸ್ತಿಯನ್ನು ಎಲ್ಲಿ ಕೆತ್ತಿಸಲಾಗಿದೆ ಅಂದರೆ ಅಶೋಕನ ಸ್ತಂಭ ಶಾಸನದಲ್ಲಿ ಇದನ್ನು ಕೆತ್ತಿಸಲಾಗಿದೆ. ಪ್ರಯಾಗ ಪ್ರಶಸ್ತಿಯನ್ನು ಕೆತ್ತಿಸಲಾಗಿದೆ. ಹರಿಸೇನನು ರಚಿಸಿದಂತಹ ಶಾಸನ ಯಾವುದು ಅಂದರೆ ಅಲಹಾಬಾದ್ ಸ್ತಂಭ ಶಾಸನ. ಇದು ಯಾರ ಬಗ್ಗೆ ತಿಳಿಸುತ್ತದೆ ಅಂದರೆ ಸಮುದ್ರಗುಪ್ತನ ಸಾಧನೆಗಳ ಬಗ್ಗೆ ಮತ್ತು ಅವನ ವೈಯಕ್ತಿಕ ವಿಚಾರಗಳ ಬಗ್ಗೆ ಆ ಶಾಸನ ಏನು ಮಾಡ್ತದೆ ಅಂದರೆ ತಿಳಿಸುತ್ತದೆ. ಹಾಗೆ ಮುಂದುವರೆದಂತೆ ಸಮುದ್ರಗುಪ್ತ ಒಬ್ಬ ಸಂಗೀತನಾಗಿರ್ತಾನೆ. ಇದು ಆಲ್ರೆಡಿ ಕ್ವಶನ್ ಆಗಿರುವಂಥದ್ದು, ಇದು ವೆರಿ ಇಂಪಾರ್ಟೆಂಟು, ಒಂದ್ಸಲ ಹಂಗೆ ಅಬ್ಸರ್ವ್ ಮಾಡಿ. ಚಿನ್ನದ ನಾಣ್ಯಗಳಲ್ಲಿ ವೀಣೆಗಳನ್ನು ನುಡಿಸುತ್ತಿದ್ದರು. ಇದು ಯಾರ ಕಾಲದಲ್ಲಿ ಬಂದಿದ್ದು ಅಂತ ಕೇಳಿದರು ಕ್ವಶನ್. ಚಿನ್ನದ ನಾಣ್ಯ ಇರ್ತದಲ್ಲ, ಈ ಚಿನ್ನದ ನಾಣ್ಯದ ಮೇಲೆ ವೀಣೆಯನ್ನು ಏನು ಮಾಡ್ತಾರೆ ಅಂದರೆ, ವೀಣೆ ಏನಿರ್ತದಲ್ಲ, ಈ ವೀಣೆಯನ್ನು ಏನು ಮಾಡ್ತಾರೆ ಅಂದರೆ ವೀಣೆ ನುಡಿಸುತ್ತಿದ್ದನ್ನು ಚಿತ್ರಣವನ್ನು ಅಲ್ಲಿ ಬಿಡಿಸಿರ್ತಾನೆ. ಅದು ಯಾರ ಕಾಲದಲ್ಲಿ ಅಂತ ಕೇಳಿದರೆ ಸಮುದ್ರಗುಪ್ತನ ಕಾಲದಲ್ಲಿ ವೀಣೆಯನ್ನು ನುಡಿಸುತ್ತಿರುವ ಚಿತ್ರವನ್ನು ಈ ಮೂಲಕ ವ್ಯಕ್ತಪಡಿಸಿದ್ದಾರೆ. ನೆಕ್ಸ್ಟು ಮೆಹರೋಲಿ, ನಿಮಗೆ ಆಗಲೇ ನಾವು ಸೆಕೆಂಡ್ PUC ಹೇಳಿದೆ, ಮೆಹರೋಲಿಯ ಬಗ್ಗೆ ಸ್ತಂಭ ಶಾಸನ ಬಗ್ಗೆ ಹೇಳಿದ್ದೀರಿ. ಮೆಹರೋಲಿ ಸ್ತಂಭ ಶಾಸನ ಎಲ್ಲಿ ಕಂಡುಬರುತ್ತೆ ಅಂತ ಇದು ಕ್ವಶನ್ ಆಗಿದೆ ಆಗಲೇ. ಇದು ದೆಹಲಿಯ ಕುತುಬ್ ಮಿನಾರಲ್ಲಿ ಕಂಡುಬರುತ್ತದೆ. 24 ಅಡಿ ಇದು ಎಷ್ಟು ಉದ್ದ ಎಷ್ಟು ಅಗಲ ಇದೆ ಅಂತ ಕೇಳ್ತಾರೆ. ಇದು 24 ಅಡಿ ಹಾಗೂ 8 ಅಗಲ ಉದ್ದವನ್ನು ಹೊಂದಿದ್ದು 6000 kg ಗ್ರಾಮ್ನಷ್ಟು ತೂಕವನ್ನು ಹೊಂದಿರುತ್ತದೆ. ಅದು ಮೆಹರೋಲಿ ಯಲ್ಲಿರುವಂತಹ ಕಬ್ಬಿಣದ ಸ್ತಂಭ ಶಾಸನ. ಇದು ಇಂದಿಗೂ ಸಹ ಯಾವುದೇ ರೀತಿಯಾದಂಥ ತುಕ್ಕೆ ಹಿಡಿದಿಲ್ಲ. ಇದು ಇನ್ನೂ ಸಹ ತುಕ್ಕು ಹಿಡಿದಿಲ್ಲ. ಏನಕ್ಕೆ ಅಂದರೆ ಅಲ್ಲಿ ರಂಜಕದ ಅಂಶ ಹೆಚ್ಚಾಗಿರುತ್ತದೆ, ಅದ ಬೆರೆಸಿರ್ತಾರೆ. ರಂಜಕದ ಫಾಸ್ಫರಸ್ ಅಂತಾರಲ್ಲ, ಅದನ್ನು ಬೆರೆಸಿರ್ತಾರೆ. ಇದು ತುಕ್ಕು ಹಿಡಿಯುವ ಪ್ರಕ್ರಿಯೆಯಿಂದ ನಿಧಾನವಾಗುತ್ತದೆ. ಅಂದರೆ ತುಕ್ಕು ಹಿಡಿಯುವ ಪ್ರಕ್ರಿಯೆ ನಿಧಾನವಾಗಿ ಕ್ರಮಿಸುತ್ತದೆ. ಅಂದರೆ ರಂಜಕದ ಅಂಶ ಇದ್ರಿಂದ ಇದು ತುಂಬ ನಿಧಾನವಾಗಿ ತುಕ್ಕು ಹಿಡಿಯುತ್ತದೆ. ನೋಡಿ, ಇದನ್ನ ಹೇಳ್ತಾರೆ, ರಂಜಕದ ಅಂಶ ಇದರಲ್ಲಿ ಇರುವುದರಿಂದ ತುಕ್ಕು ಹಿಡಿಯುವುದಿಲ್ಲ. ಯಾವುದು? ಮೆಹರೋಲಿ ಸ್ತಂಭ ಶಾಸನ. ಅದನ್ನು ನಿಮಗೆ ಫೋಟೋ ಹಾಕ್ತೀನಿ. ಅದೇ ರೀತಿ ಕಾಳಿದಾಸನ ಪ್ರಮುಖವಾದಂತಹ ಗೀತಕಾವ್ಯ ಅಥವಾ ಖಂಡಕಾವ್ಯ. ಕಾಳಿದಾಸನ ಪ್ರಮುಖ ಕೃತಿಯಾದಂತಹ ಮೇಘದೂತ, ಇದು ಖಂಡಕಾವ್ಯ ಅಂತ ಕರೀತಾರೆ. ಇದಕ್ಕೆ ಇನ್ನೊಂದು ಹೆಸರೇ ಗೀತಕಾವ್ಯ ಅಂತ. ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ಅಲ್ಲಿ. ಋತು ಸಂಹಾರ ಎಂಬ ಇನ್ನೊಂದು ಕೃತಿ, ಇನ್ನೊಂದು ಕಾವ್ಯ ಎಂತ ಗೀತಕಾವ್ಯ. ಇವೆರಡೂ ಕೃತಿಗಳು ಕಾಳಿದಾಸನ ಒಂದು ಖಂಡಕಾವ್ಯವಾಗಿದೆ. ಇದರಲ್ಲಿ ಯಾವ ರೀತಿಯಾದಂತಹ ಈ ಕೃತಿಯಲ್ಲಿ ಏನಂತ ಬರೆದಿದ್ದಾರೆ ಅಂತ ಹೇಳ್ತಾರೆ. ಇದು ಸ್ಟೇಟ್ಮೆಂಟ್ ವೈಸ್ ಕ್ವಶನ್ ಕೇಳಿದ್ದಾರೆ ಆಲ್ರೆಡಿ. ಇದು ಈ ರೀತಿ ಕೃತಿಯನ್ನು ಬರೆದವರು ಯಾರು, ಯಾವ ಕೃತಿಯಲ್ಲಿ ಬರೆದಿದ್ದಾರೆ ಅಂತ ಕೇಳಿದ್ದಾರೆ. ಕುಬೇರ ಎಂಬ ಒಬ್ಬ ರಾಜ ಇರ್ತಾನೆ. ಅವನು ತನ್ನ ಯಕ್ಷನನ್ನು ಕರ್ತವ್ಯ ಲೋಪದಿಂದ ಏನು ಮಾಡ್ತಾರೆ ಅಂದರೆ ಗಡೀಪಾರು ಮಾಡ್ತಾರೆ. ಎಷ್ಟು ವರ್ಷ? ಒಂದು ವರ್ಷ ಏನು ಮಾಡ್ತಾನೆ? ಗಡೀಪಾರು ಮಾಡ್ತಾರೆ. ಈ ಸಂದರ್ಭದಲ್ಲಿ ಈ ಯಕ್ಷ ಏನು ಮಾಡ್ತಾನೆ, ಕೈಲಾಸ ಪರ್ವತದಲ್ಲಿ ಇರುವಂತಹ ತನ್ನ ಪತ್ನಿಗೆ, ತನ್ನ ಹೆಂಡತಿಗೆ ಪ್ರೀತಿಯ ಸಂದೇಶವನ್ನು ತಲುಪಿಸುವ ಕೆಲಸವನ್ನು ಯಕ್ಷನು ಹಾದು ಹೋಗುತ್ತಿರುವ ಮೋಡವೊಂದಕ್ಕೆ ಒಪ್ಪಿಸ್ತಾನೆ. ಅಲ್ಲಿ ಚಲಿಸುತ್ತಿರುವ ಮೋಡಕ್ಕೆ ಅವಳನ್ನು ತಲುಪುವ ದಾರಿಯಲ್ಲಿ ಕಂಡುಬರುವಂತಹ ರಮಣೀಯ ದೃಶ್ಯವೇ ಈ ಮೇಘದೂತ ಎಂಬ ಮಹಾಕಾವ್ಯಖಂಡ. ಅಂದರೆ ಯಕ್ಷನನ್ನು ಗಡಿಪಾರು ಮಾಡಿರ್ತಾರೆ. ಕೈಲಾಸ ಪರ್ವತದಲ್ಲಿದ್ದಂತಹ ತನ್ನ ಪತ್ನಿಗೆ ಒಂದು ಸಂದೇಶವನ್ನು ಕಳಿಸ್ಬೇಕಾಗಿರ್ತದೆ. ಅದನ್ನು ಮೋಡಗಳ ಮುಖಾಂತರ ಸಂದೇಶವನ್ನು ಕಳಿಸ್ತಾ ಇರ್ತಾನೆ. ಆಗ ಕಂಡು ಬಂದಂತಹ ದೃಶ್ಯವೇ ಈ ಮೇಘದೂತ.
ಮುಂದೆ ಎರಡನೇ ಚಂದ್ರಗುಪ್ತ ಶಕರರನ್ನು ಸೋಲಿಸಿ ಪಶ್ಚಿಮ ಭಾಗವನ್ನು ಗುಪ್ತರ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡನು. ಶಕರನ್ನು ಸೋಲಿಸಿದವರು ಯಾರಂದರೆ ಈ ಎರಡನೇ ಚಂದ್ರಗುಪ್ತ. ಇದು ಕ್ವಶನ್ ಆಗಿದೆ. ಎರಡನೇ ಚಂದ್ರಗುಪ್ತ ಶಕರರನ್ನು ಸೋಲಿಸಿ ಪಶ್ಚಿಮ ಭಾಗಕ್ಕೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸ್ತಾರೆ. ಈ ಎರಡನೇ ಚಂದ್ರಗುಪ್ತ ಅನೇಕ ರಾಜರುಗಳನ್ನೇ ವೈವಾಹಿಕ ಸಂಬಂಧವನ್ನು ಹೊಂದಿರ್ತಾನೆ. ಅಂದರೆ ಅಲ್ಲಿ ಮದುವೆಯ ವಿಚಾರವನ್ನು ತೆಗಿತಾನೆ. ಅದಕ್ಕಾಗಿ ಇವನನ್ನು ವಿಕ್ರಮಾದಿತ್ಯನೆಂದು ಕರೀತಾರೆ. ವೈವಾಹಿಕ ಸಂಬಂಧವನ್ನು ಬೆಳೆಸುವುದರಿಂದ ಎರಡನೇ ಚಂದ್ರಗುಪ್ತನನ್ನು ಏನಂತ ಕರೀತಾರೆ? ವಿಕ್ರಮಾದಿತ್ಯ ಎಂದು ಕರೀತಾರೆ. ಸುಪ್ರಸಿದ್ಧ ಸಂಸ್ಕೃತ ಕವಿ ಕೇಳಿದರೆ ಕಾಳಿದಾಸ ಯಾವ ಭಾಷೆಗೆ ಸಂಬಂಧಿಸಿದವರು ಅಂದರೆ, ಯಾವ ಭಾಷೆಯ ಕವಿ ಅಂದರೆ ಸಂಸ್ಕೃತ ಭಾಷೆಯ ಕವಿ. ಇವನ ಕಾಲದಲ್ಲಿ ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಕಂಡುಬಂದರು. ಯಾಕೆಂದರೆ ನವರತ್ನರು ಯಾರ ಕಾಲದಲ್ಲಿ ಕಂಡುಬಂದರು ಅಂದರೆ ಎರಡನೇ ಚಂದ್ರಗುಪ್ತ ಮೌರ್ಯನ ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಕಂಡುಬಂದವರು. ಗುಪ್ತರ ಪತನ ಯಾರ ದಾಳಿಯಿಂದಾಗಿ ಪತನಗೊಂಡಿತ್ತು ಅಂತ ಇದು ಸಹ ಕ್ವಶನ್ ಆಗಿದೆ. ಹೂಣರಿಂದಾಗಿ ಗುಪ್ತರ ನಿರಂತರವಾದ ದಾಳಿಯಿಂದಾಗಿ ಗುಪ್ತರು ಪತನ ಹೊಂದಿದರು. ನವರತ್ನಾತ್ರೆಯರು ಇದ್ರ ಬಗ್ಗೆ ಕ್ವಶನ್ ಕೇಳಿದ್ದಾರೆ. ಇವರ ಆಡಳಿತ ಬಗ್ಗೆ ಅಧಿಕಾರ ವರ್ಗವು ಅಮಾತ್ಯರಿಂದ ಕೂಡಿತ್ತು. ಅಮಾತ್ಯರು ಎಂಬ ಅಧಿಕಾರ ವರ್ಗವು ಅಮಾತ್ಯರಿಂದ ಕೂಡಿತ್ತು. ಅಮಾತ್ಯರು ಎಲ್ಲಿ ಕಂಡು ಬರ್ತಾರೆ ಅಂದರೆ ಗುಪ್ತರ ಕಾಲದಲ್ಲಿ ಕಂಡು ಬರ್ತಾರೆ. ಇವರು ವಿವಿಧ ರೀತಿಯಾದಂತಹ ಹುದ್ದೆಗಳನ್ನು ಹೊಂದಿರ್ತಾರೆ. ಅವರು ಯಾರಂದರೆ ಅಮಾತ್ಯರು. ಇಲ್ಲಿ ಆಡಳಿತವು ವಿಕೇಂದ್ರೀಕರಣಗೊಂಡಿತ್ತು. ಅಂದರೆ ಕೇಂದ್ರೀಕರಣಗೊಂಡಿಲ್ಲ ಇಲ್ಲಿ, ವಿಕೇಂದ್ರೀಕರಣ ಅಂದರೆ ಡಿವೈಡ್ ಆಗ್ತಾ ಹೋಗಿರೋದು. ಪ್ರತಿಯೊಬ್ಬರಿಗೂ ಸಹ ಇಲ್ಲಿ ಹುದ್ದೆಗಳು ಡಿವೈಡ್ ಆಗ್ತಾ ಇರುತ್ತೆ, ಅದನ್ನೇ ವಿಕೇಂದ್ರೀಕರಣಗೊಂಡಿತ್ತು. ಇವನ ಕಾಲದಲ್ಲಿ ಒಬ್ಬ ವೈದ್ಯ ಇರ್ತಾನೆ, ಅವನೇ ಚರಕ. ಚರಕ ಯಾವ ಕೃತಿ ಬರೀತಾರೆ ಅಂದರೆ ಚರಕ ಸಂಹಿತೆ ಎಂಬ ಕೃತಿಯನ್ನು ಬರೀತಾರೆ. ಇನ್ನೊಬ್ಬ ಸುಶ್ರುತ ಎಂಬ ಇನ್ನೊಬ್ಬ ವೈದ್ಯ ಇರ್ತಾನೆ, ಅವನು ಶಸ್ತ್ರಚಿಕಿತ್ಸೆಯನ್ನು ಕುರಿತು ಏನು ಮಾಡ್ತಾನೆ ಅಂದರೆ ಒಂದು ಕೃತಿ ಬರೀತಾನೆ. ಅದೇ ಯಾವುದಂದರೆ ಸುಶ್ರುತ ಸಂಹಿತೆ ಅಂತ. ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಶಸ್ತ್ರಚಿಕಿತ್ಸೆಗೆ ಏನು ಮಾಡ್ತದೆ ಅಂದರೆ ಇದು ಸಂಬಂಧಿಸಿದೆ. ಮುಂದುವರಿದಂತೆ ಗುಪ್ತರ ಕಾಲದ ವಿಜ್ಞಾನಿಗಳು ಯಾರ್ಯಾರಪ್ಪ ವಿಜ್ಞಾನಿಗಳಿದ್ರು ಅಂತ ವೆರಿ ವೆರಿ ಇಂಪಾರ್ಟೆಂಟು ಧನ್ವಂತರಿ. ಇವನು ವೈದ್ಯಕೀಯ ಶಾಸ್ತ್ರ ಹಾಗೂ ಇನ್ನೂ ಕೆಲವು ಶಾಸ್ತ್ರಗಳಲ್ಲಿ ಪರಿಣಿತ ಹೊಂದಿದ್ದು ಈ ಕ್ಷೇತ್ರದಲ್ಲಿ ಇವನು ಏನು ಮಾಡ್ತಾನೆ ಅಂದರೆ ಅತ್ಯುತ್ತಮವಾದ ಸಾಧನೆ ಮಾಡಿರ್ತಾನೆ. ವೈದ್ಯಕೀಯ ಶಾಸ್ತ್ರದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿರ್ತಾನೆ. ಇವನು ಆಯುರ್ವೇದ ಶಾಸ್ತ್ರದ ತಜ್ಞನಾಗಿರ್ತಾನೆ. ವೈದ್ಯಕೀಯ ಮತ್ತು ಆಯುರ್ವೇದ ಶಾಸ್ತ್ರದ ತಜ್ಞನಾಗಿರ್ತಾನೆ. ಆದ್ದರಿಂದ ಈ ಧನ್ವಂತರಿಯನ್ನು ಏನಂತ ಕರೀತಾರೆ ಅಂದರೆ ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಎಂದು ಕರೀತಾರೆ. ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಯಾರಂದರೆ ಧನ್ವಂತರಿ. ಇದು ಕ್ವಶನ್ ಆಗಿದೆ. ಇವೆಲ್ಲ ಇವಂದೆಲ್ಲ ಕ್ವಶನ್ ಆಗಿದೆ ಇದು.
ಆಯುರ್ವೇದ ನಿಘಂಟನ್ನು ವೈದ್ಯಶಾಸ್ತ್ರಕ್ಕೆ ಕೊಡುಗೆಯಾಗಿ ನೀಡಿದವರು ಯಾರು ಅಂತ ಕೇಳಿದ್ರೆ ಅದೇ ಧನ್ವಂತರಿ. ನೆಕ್ಸ್ಟು ಚರಕ. ಚರಕ ಒಬ್ಬ ವೈದ್ಯ ವಿಜ್ಞಾನಿಯವನು, ವೈದ್ಯ ವಿಜ್ಞಾನಿ. ಇವನು ಚರಕ ಸಂಹಿತೆ ಎಂಬುದನ್ನೇ ತಮ್ಮ ಗ್ರಂಥವನ್ನು ರಚಿಸಿದ್ದಾನೆ. ಇವೆಲ್ಲ ಕ್ವಶನ್ ಆಗಿದೆ ಆಲ್ರೆಡಿ. ಚರಕ ಸಂಹಿತೆಯನ್ನು ರಚಿಸಿದ್ದಾನೆ. ಸುಶ್ರುತ ಇವನು ಶಸ್ತ್ರಚಿಕಿತ್ಸೆಯ ವೈದ್ಯನಾಗಿರ್ತಾನೆ. ಇದು ವೆರಿ ಇಂಪಾರ್ಟೆಂಟು, ಇದು ಸಹ ಕ್ವಶನ್ ಆಗಿದೆ, ಎಲ್ಲರೂ ಕ್ವಶನ್ ಆಗಿರೋವು. ಭಾರತೀಯ ಪಾರಂಪರೆಯಲ್ಲಿ ಶಸ್ತ್ರಚಿಕಿತ್ಸೆಯಲ್ಲಿ ಕ್ರಮಬದ್ಧತೆಯನ್ನು ಮೊದಲ ಬಾರಿಗೆ ನೀಡಿದವರು ಯಾರಾದರೆ ಸುಶ್ರುತ. ಇವನೇನು ಮಾಡ್ತಾರೆ ಅಂದರೆ ಮೊದಲ ಬಾರಿಗೆ ಅಂತ ಶಸ್ತ್ರಚಿಕಿತ್ಸೆ ಅಂದರೆ ಸ್ಕ್ಯಾನಿಂಗ್ ಅಂತಾರಲ್ಲ, ಅದರ ಮೊದಲ ಬಾರಿಗೆ ಏನು ಮಾಡ್ತಾರೆ ಅಂದರೆ ಒಂದು ಕ್ರಮಬದ್ಧವಾಗಿ ನಡೆಸ್ಕೊಡ್ತಾರೆ. ಅಂದಿನ ಕಾಲದಲ್ಲಿ ಸೈನಿಕರ ಚಿಕಿತ್ಸೆಗಾಗಿ ಸುಶ್ರುತ ಪ್ರತ್ಯೇಕ ವಿಭಾಗವನ್ನೇ ತೆರೆದಿದ್ದನು. ಪ್ರತ್ಯೇಕವಾದಂತಹ ಒಂದು ಬ್ರಾಂಚನ್ನೇ ತೆರೆದಿರ್ತಾನೆ ಆ ಕಾಲದ ಸೈನಿಕರಿಗಾಗಿಯೇ. ಅಂದರೆ ಶಸ್ತ್ರಚಿಕಿತ್ಸೆಯನ್ನು ಮಾಡುವುದಕ್ಕಾಗಿ ಈ ಸುಶ್ರುತ ಎಂಬುವನು ಈ ರೀತಿಯಾದಂತಹ ಒಂದು ವಿಭಾಗವನ್ನೇ ತೆರೆದಿರ್ತಾರೆ. ಮುಂದುವರೆದಂತೆ ಆರ್ಯಭಟ. ಆರ್ಯಭಟ ಯಾರ ಕಾಲದ ಸಮಾನಕಾಲೀನವನು ಅಂತ ಕೇಳಿದರೆ, ಆರ್ಯಭಟ ಯಾರ ಸಮಕಾಲೀನವನು ಅಂತ ಕೇಳಿದರೆ ಅವರೇ ವರಹಮೀರನ ಸಮಾನಕಾಲೀನವನು. ಭಾರತ ಸರ್ಕಾರವು ಆರ್ಯಭಟ ಪ್ರಶಸ್ತಿಯನ್ನು ನೀಡುತ್ತದೆ. ಯಾವುದಕ್ಕೆ ನೀಡುತ್ತದೆ ಅಂತ ಕೇಳಿದರೆ ಖಗೋಳ ಮತ್ತು ಗಣಿತಶಾಸ್ತ್ರದಲ್ಲಿ ಕೊಡುಗೆಯನ್ನು ನೀಡಿದವರಿಗೆ ಏನು ಮಾಡ್ತಾರೆ ಅಂದರೆ ಈ ಆರ್ಯಭಟ ಪ್ರಶಸ್ತಿಯನ್ನು ಕೊಡಲಾಗಿದೆ. ಯಾಕೆಂದರೆ ಆರ್ಯಭಟ ಖಗೋಳ ಮತ್ತು ಗಣಿತಶಾಸ್ತ್ರದಲ್ಲಿ ಪರಿಣಿತನಾಗಿರ್ತಾನೆ. ಭಾರತದ ಪ್ರಥಮ ಉಪಗ್ರಹ ಯಾವುದು ಅಂತ ಕೇಳಿದರೆ ಯಾವುದು ಅಂದರೆ ಅದೇ ಆರ್ಯಭಟ. ವಹರಮಿಹಿರ ಇವನು ಖಗೋಳಶಾಸ್ತ್ರಜ್ಞನಾಗಿದ್ದನು. ಪಂಚಸಿದ್ಧಾಂತಿಕ ಎಂಬ ಖಗೋಳಶಾಸ್ತ್ರದ ಗ್ರಂಥವನ್ನು ಏನು ಮಾಡ್ತಾನೆ ಅಂದರೆ ಇವನು ರಚಿಸಿದ್ದಾನೆ. ಆಲ್ಮೋಸ್ಟು ನಾನು ಹೇಳಿದಂಥ ಪ್ರತಿಯೊಂದು ಸಹ ನಿಮ್ಮ CET ಎಕ್ಸಾಮಲ್ಲಿ ಕ್ವಶನ್ ಆಗಿರೋದು, ಮುಂದೆಯೂ ಸಹ ಕ್ವಶನ್ ಆಗುತ್ತೆ. ತುಂಬ ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ಇಷ್ಟು ಏನಂದರೆ ನಿಮಗೆ ಗುಪ್ತರ ಕಾಲದು. ನೆಕ್ಸ್ಟು ನಮಗೆ ಬರೋದು ಯಾವುದು ಅಂದರೆ ವರ್ಧನರ ಬಗ್ಗೆ ನೆಕ್ಸ್ಟಿನ ತರಗತಿಯಲ್ಲಿ ನಾವು ಏನು ಮಾಡೋಣ, ಅಧ್ಯಯನ ಮಾಡೋಣ. ಇವತ್ತಿನ ತರಗತಿ ಇಷ್ಟು. ನಾವು ಈ ಗುಪ್ತರ ತರಗತಿ ಅಂದರೆ ದ್ವಿತೀಯ PUC ಹಾಗೂ 8ನೇ ತರಗತಿಯ ಗುಪ್ತರ ಬಗ್ಗೆ ನಾವು ಅಧ್ಯಯನ ಮಾಡಿದ್ದೇವೆ. ವೆರಿ ವೆರಿ ಇಂಪಾರ್ಟೆಂಟು ಗುಪ್ತ ಸಾಮ್ರಾಜ್ಯದ ಬಗ್ಗೆ. ಸುವರ್ಣ ಯುಗ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ಅಲ್ಲಿನ ಸಾಹಿತ್ಯಗಳಾಗಿರ್ಬೋದು, ಅಲ್ಲಿನ ಸಂಸ್ಕೃತಿಗಳಾಗಿರ್ಬೋದು, ರಾಜಕೀಯ ವಿಷಯಗಳಾಗಿರ್ಬೋದು, ಇದರ ಬಗ್ಗೆ ನಾವು ಮತ್ತು ಅಲ್ಲಿಗೆ ಭೇಟಿ ನೀಡಿದಂತಹ ಚೀನಿ ಯಾತ್ರಿಕರಾಗಿರ್ಬೋದು, ಇದರ ಬಗ್ಗೆ ನಾವು ವಿವರಿಸಿದ್ದೀವಿ. ಇದನ್ನು ನೀವು ಅಧ್ಯಯನ ಮಾಡಿ, ಅಂದರೆ ಚೆನ್ನಾಗಿ ನೋಟ್ಸ್ ಮಾಡಿಕೊಂಡು ಓದಿ. ಧನ್ಯವಾದಗಳು.